ಸ್ನೇಹಿತರೆ, ಈ ಬಾರಿ ಬಿಗ್ ಬಾಸ್ 12ರ ಟಾಪ್ 5 Contestant ಗಳನ್ನ ಇವತ್ತು ನಾನು ನಿಮ್ಗೆ ತೋರಿಸ್ತೇನೆ. ಈ 5 Contestant ಗಳು ಪಕ್ಕ ಬಂದೇ ಬರ್ತಾರೆ ಬಿಗ್ ಬಾಸ್ಗೆ. ಹಾಗೂ ಇವರಿಗೆ ಬೇಡಿಕೆನೂ ಕೂಡ ಜಾಸ್ತಿ ಇದೆ ಹೊರಗಡೆಯಿಂದನೂ ಕೂಡ. ಹಾಗಾಗಿ ಆ 5 ಟಾಪ್ Contestants ಗಳು ಯಾರು ಅನ್ನೋದನ್ನ ಇವಾಗ ಚಕಾಚಕ್ ಪಟಾಪಟ ಅಂತ ನೋಡ್ಕೊ ಬಂದ್ಬಿಡೋಣ ಬನ್ನಿ. ನಿಮ್ಗೆ ಆಲ್ಮೋಸ್ಟ್ ಗಿಲ್ಲಿ ನಟ ಗೊತ್ತಿರುತ್ತೆ. ಎಸ್, ಗಿಲ್ಲಿ ನಟ ಯಾರು ಗೊತ್ತಿರಲ್ಲ ಸ್ವಾಮಿ. ಅವರು ನಿಂತಲ್ಲೂ ಕೂಡ ಕಾಮಿಡಿ ಮಾಡ್ತಾರೆ, ಕೂತಲ್ಲೂ ಕೂಡ ಹಾಸ್ಯ ಮಾಡ್ತಾರೆ. ಒಟ್ನಲ್ಲಿ ಅವರು ಆಫ್ಲೈನ್ ಆಗಿರ್ಬೋದು, ಆನ್ಲೈನ್ ಆಗಿರ್ಬೋದು, ಎಲ್ಲ ಕಡೆನೂ ಕೂಡ ಒಂಥರ ಕಾಮಿಡಿಗೆ ಎಲ್ಲೂ ಕೂಡ ಕೊರತೆ ಇರಲ್ಲ. ಇವರು ಈ ಬಾರಿಯ ಬಿಗ್ ಬಾಸ್ಗೆ ಪಕ್ಕ 100% ಬರ್ತಾ ಇದ್ದಾರೆ. ಎಸ್, ಈಗಾಗ್ಲೇ ಬಿಗ್ ಬಾಸ್ ಇವರನ್ನ ಸಂಪರ್ಕಿಸಿದ್ದಾರಂತೆ. ಹಾಗಾಗಿ ಮುಂದಿನ ಎಲ್ಲ ನಡೆಗಳು ಕೂಡ ನಡೀತಾ ಇದೆ. ಎಸ್, ಇವರು ಮೊದಲನೇ ಕಂಟೆಸ್ಟೆಂಟ್ ಆದ್ರೆ ಇನ್ನು ಎರಡನೆಯವರು ನಮ್ಮ ಮಡೆನೂರು ಮನು. ಮಡೆನೂರು ಮನು ಯಾಕೆಂದ್ರೆ ನೀವು ನೋಡಿರ್ಬೋದು, ಕಾಂಟ್ರವರ್ಸಿ ವರ್ಸನ್ ಅಲ್ಲಿ ಆಕ್ಚುಲಿ ಇವ್ರನ್ನ ತೆಗೆದುಕೊಳ್ತಾ ಇದ್ದಾರೆ. ಮಡೆನೂರು ಮನುಗೆ ಬಿಗ್ ಬಾಸ್ ಕಡೆಯಿಂದ ಬಹಳ ಬೇಡಿಕೆ ಇದೆ. ಹಾಗೆ ಈ ಬಾರಿಯ ಬಿಗ್ ಬಾಸ್ ನಲ್ಲಿ ನಮ್ಮ ಮಡೆನೂರು ಮನು ಫಿಕ್ಸ್. ಯಾಕೆಂದ್ರೆ ನೀವು ನೋಡ್ತಾ ಇರ್ಬೋದು, ಮಡೆನೂರು ಮನು ಈಗ ದರ್ಶನ್ ಅವ್ರ ಜೊತೆಲಿ ಆಗಿರ್ಬೋದು, ಶಿವಣ್ಣ ಅವ್ರ ಜೊತೆಲಿ ಆಗಿರ್ಬೋದು, ಯಾವ ರೀತಿ ಕಾಡ್ತಾ ಇದ್ದಾರೆ, ಬೇಡ್ತಾ ಇದ್ದಾರೆ, ಇದೊಂದು ಸಾರಿ ಕ್ಷಮಿಸ್ಬಿಡಿ ನನ್ನ ಅಂತ ಬೇಡ್ಕೊಳ್ತಾ ಇದ್ದಾರೆ ಅಂತ ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಅವ್ರಿಗೆ ಇನ್ನೂ ಕೂಡ ಒಂದು ಕ್ಷಮಾದಾನ ಸಿಕ್ಕಿಲ್ಲ. ದರ್ಶನ್ ಅವ್ರ ಕಡೆಯಿಂದ ಆಗಿರ್ಬೋದು, ಶಿವಣ್ಣ ಅವ್ರ ಕಡೆಯಿಂದ ಆಗಿರ್ಬೋದು, ಇವ್ರ ಕಡೆಯಿಂದ. ಆದ್ರೆ ಈ ಬಾರಿಯ ಕಾಂಟ್ರವರ್ಸಿ ಸದ್ಯಕ್ಕೆ ಐಪಲ್ ಇರ್ತಕ್ಕಂತ ಈ ವ್ಯಕ್ತಿ ಫಿಕ್ಸ್. ಮೂರನೇ ಕಂಟೆಸ್ಟೆಂಟ್ ಯಾರಪ್ಪ, ತುಂಬಾ ಬೇಡಿಕೆ ಇರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಸದ್ಯಕ್ಕೆ ಬಿಟ್ಟು ಬಿಡದೆ ಕಾಡ್ತಾ ಇರ್ತಕ್ಕಂಥದ್ದು ಬಿಗ್ ಬಾಸ್ ಚಂದ್ರಪ್ರಭಾ ಅವರಿಗೆ. ಚಂದ್ರಪ್ರಭಾ ಅವರು ಕೂಡ ಈ ಬಾರಿಯ ಬಿಗ್ ಬಾಸ್ ನಲ್ಲಿ ಎಸ್ ಕಾಮಿಡಿ ಇದ್ರಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳ್ಬಹುದು. ಯಾಕೆಂದ್ರೆ ನೀವು ನೋಡಿರ್ಬೋದು, ಪ್ರತಿ ಒಂದು ಸೀಸನ್ ಅಲ್ಲೂ ಕೂಡ ಕಾಮಿಡಿ ಆಕ್ಟರ್ಸ್ ಗಳನ್ನ ತೆಗೆದುಕೊಳ್ತಾ ಇರ್ತಾರೆ. ಈ ಬಾರಿನೂ ಕೂಡ ನಮ್ಮ ಚಂದ್ರಪ್ರಭಾ ಅವರು ಕಾಮಿಡಿ ಆಕ್ಟರ್ಸ್ ಗಳ ಲಿಸ್ಟ್ ಅಲ್ಲಿ ಬರ್ತಾ ಇದ್ದಾರೆ. ಆಕ್ಚುಲಿ ಇವರು ಬಿಗ್ ಬಾಸ್ ಒಳಗಡೆ ಇದ್ರೆ ಒಂಥರ ಕಿಲ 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 ಅನ್ನುವಂತ ಒಂದು ನಗು ಕೇಳ್ತಾ ಇರುತ್ತೆ, ಒಂಥರ ಕಾಮಿಡಿ ಕೇಳ್ತಾ ಇರುತ್ತೆ. ಆದ್ರೆ ನಿಜವಾದ ವ್ಯಕ್ತಿತ್ವ, ಅವರ ನಿಜವಾದ ಒಂದು ವಾತಾವರಣ ಹೇಗಿರುತ್ತೆ ಅನ್ನೋದನ್ನ ನಾವು ಬಿಗ್ ಬಾಸ್ ನಲ್ಲೇ ನೋಡ್ಬೇಕಾಗತ್ತೆ. ಇನ್ನು ನಾಲ್ಕನೆಯ ಟಾಪ್ ಕಂಟೆಸ್ಟೆಂಟ್ ಅಂತಂದ್ರೆ ಅದು ನಮ್ಮ Prema madam. Prema madam actually ಹಿರಿಯ ನಟಿ, ಹಲವಾರು ಒಳ್ಳೊಳ್ಳೆ ಸಿನಿಮಾಗಳನ್ನ, ಟಾಪ್ ಸಿನಿಮಾಗಳನ್ನ ನಮ್ಗೆ ಕೊಟ್ಟಿರ್ತಕ್ಕಂಥವ್ರು. ಇವರು ಕೂಡ ಈ ಬಾರಿಯ ಬಿಗ್ ಬಾಸ್ ನಲ್ಲಿ ಬರ್ತಾರೆ, ಬಂದೇ ಬರ್ತಾರೆ. ಯಾಕೆಂದ್ರೆ 11ನೇ ಸೀಸನ್ ಅಲ್ಲೂ ಕೂಡ ಪ್ರೇಮ ಮೇಡಮ್ ಅವರ ಹೆಸರು ಕೇಳಿ ಬರ್ತಾ ಇತ್ತು. ಹಾಗೆ 10ನೇ ಸೀಸನ್ ಅಲ್ಲೂ ಕೂಡ ಬರ್ತಾರೆ ಅಂತ ಕೇಳಿ ಬರ್ತಾ ಇತ್ತು. ಆದ್ರೆ ಈ ಬಾರಿ ಬಿಗ್ ಬಾಸ್ 12ರಲ್ಲಿ ಇವರು ತಪ್ಪಿಲ್ದೆ ಬಂದೇ ಬರ್ತಾರೆ. ಹಾಗೆ ಇನ್ನೊಂದು ಐದನೇ ಕಂಟೆಸ್ಟೆಂಟ್ ಯಾರಿರ್ಬೋದು? ಎಸ್, ಇವ್ರ ಹೆಸರು ಕೂಡ 11ನೇ ಸೀಸನ್ ಆಗಿರ್ಬೋದು, 10ನೇ ಸೀಸನ್ ಇಂದನೂ ಕೂಡ ಕೇಳಿ ಬರ್ತಾ ಇದೆ. ಅವರು ಅನಿರುದ್ಧ್ ಅವರು. ಎಸ್, ಟಾಪ್ 5ರಲ್ಲಿ ಇವರು 5 ಜನ ಇದ್ದಾರೆ. ಆಕ್ಚುಲಿ ಈ 5 ಜನನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳಲ್ಲಪ್ಪ ಅನ್ನೋ ರೀತಿ ಬಿಗ್ ಬಾಸ್ ಹಿಡ್ಕೊಂಡಿದೆ. ಈ 5 ಜನ ಈ ಬಾರಿಯ ಬಿಗ್ ಬಾಸ್ ನಲ್ಲಿ ಇರ್ತಾರೆ. ಇವ್ರು ಬಿಟ್ಟು ಮತ್ತೆ ಇನ್ಯಾರು ಇರಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ ತಿಳಿಸಿ. ನಮಸ್ಕಾರ.